ಈ ವ್ಲಾಗು ಯುಗಾದಿ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಅದರದ್ದು ಕಂಟಿನ್ಯೂಯೇಷನ್ ವ್ಲಾಗ್ ಇದ್ದು, ಯುಗಾದಿ ಹಬ್ಬ ಆಗಿ ಅದ್ರ ನೆಕ್ಸ್ಟ್ ಡೇ ನಮ್ಮ ಸೈಡು ಹೋಳಿ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ನೀರು ಎರಚ್ಕೊಂಡು ಮತ್ತು ಬಣ್ಣಗಳನ್ನ ಹಾಕೊಂಡು ಆ ಗೇಮ್ಸ್ ಆಡ್ತಾರೆ. ನಾವು ಹೊರಗೆ ಬಂದಿರಲ್ಲ. ಅದಾದಮೇಲೆ ಅನ್ಫಾರ್ಚುನೇಟ್ಲಿ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪರು ಎಲ್ಲರೂ ಎಳ್ಕೊ ಬಂದರು ಈಚೆಗೆ ನಮ್ಮ ಮೂವರನ್ನ, ನನ್ನ ಅಮ್ಮನ ಮತ್ತು ನನ್ನ ತಂಗಿನ. ಸೊ ಅದಾದ್ದು ಕ ವಿಡಿಯೋ ಕಂಟಿನ್ಯೂಸ್ ಆಯಿತು.
ನನಗೆ ಈಗ್ಲೇ ಹಾಕ್ಬೇಡ,
ಸ್ವಲ್ಪ ಡಿಸ್ಟರ್ಬೆನ್ಸ್ ಕೇಳಿಸ್ತಿರ್ಬೋದು ನನ್ನ ವಾಯ್ಸಲ್ಲಿ, ಸಾರಿ.
ಓಡಿದ್ರೆ ಮಜಾ ಅಂತ ಅಲ್ವಾ ವಿಕಾಸ್ ಅಣ್ಣಂಗೆ?
ಆ್ಯಂಡ್ ವಿಡಿಯೋನ ಎಂಜಾಯ್ ಮಾಡಿ. Thank you.
ನಂದಿನಿ ಎಲ್ಲಿ?
ನಿನ್ನ ಪಾಪ ಬಂದಿದ್ಲು.
ಅವಳಿಗೆ ಹಾಕ್ಬೇಕು ನಾನು ಮೇಯ್ನು.
ಅವಳು ಬಂದಿದ್ಲ, ಮಲಗಿದ್ ನೋಡಿ ಜ್ವರ ಬಂದೈತೆ ಅಂತ ಹೇಳ್ಬಿಟ್ಟು ಹೊರಟು ಹೋದ್ರು ಅವ್ರು.
ಇಲ್ಲ, ಯಪ್ಪ, ಸಾಕು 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 ಬಿಡು, ಸಾಕು ಬಿಡಟ್ಟಿ.
ನಮ್ ನೀರ್ ಫುಲ್ ಖಾಲಿ ಆಗೈತೆ. ಎಷ್ಟು ಜನ ಬಂದು ವಾಪಸ್ ಹೋದ್ರು ಗೊತ್ತಾ?
ತಡಿ,
ಏನಾಗಲ್ಲ, ಚಿಕ್ಕಮ್ಮನ್ಗೂ ಉಯ್ಯೋದು, ಎಲ್ಲರಿಗೂ ಉಯ್ಯೋದು, ಯಾರಿಗೂ ಬಿಡಲ್ಲ.
ತಲೆಗೆ ಕಟ್ಟಿ. ಅಪ್ಪ, ಅಮ್ಮ, ಚಳಿ. ಹಾಯ್ ಮಾಡು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕ್ಯಾಮ್ರಾ ಇದು. ಹಾಯ್, ನಾವೆಲ್ಲ ಇವಾಗ ಜುಂಜಪ್ಪನ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಸೊ ಎಸ್, ಇಷ್ಟೇ ಹಿಂಗೆ ರೆಡಿ ಆಗಿರೋದು ಇವತ್ತು. ಪೂರ್ತಿ ಚೆನ್ನಾಗಿತ್ತು. ಸ್ನಾನ ಮಾಡಿದ್ರು ಸಮೇತ ಕೈಯಾಗ ಎಲ್ಲ ಬಣ್ಣ ಹೋಗಿಲ್ಲ. ಹ್ಞೂ, ಹಾಕ್ ಬರ್ತೀನಿ, ಟೈಮ್ ಆಗಿದೆ. ಸೊ ಆ್ಯಕ್ಚುಲಿ ಹೊಲ್ದಿದ್ದೀವಿ ಇವಾಗ ಗೈಸ್. ಎಸ್, ಇವಾಗ ಹೋಗ್ತಾ ಇದ್ದೀವಿ. ಅಷ್ಟೇ, ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಬಾಯ್. ಹೋಗ್ ಮನೆಗೆ, ಬರಬೇಡ. ಹೋಗ್ತಾ ಇಲ್ಲ ಅವನು. ಹಿಡ್ಕ ಹಿಡ್ಕ ಹಿಡ್ಕ, ಕಾ ಎತ್ಕೊಂಡು ಹೊಲ್ಟೋಗು ಬಾ. ನೋಡ್ರಿ ಹೆಂಗ್ ಮೇಕಪ್ ಆಗೋರೆ ಜನ. ಸದ್ಯಕ್ಕೆ ನೀನ ಕೊಡ್ ನನಗೆ ಇಪ್ಪತ್ತು ರೂಪಾಯಿ ಇದ್ರು. ಇವ್ರ ಮೇಕಪ್ ಸೆಷನ್ ನೋಡ್ರಪ್ಪ.
ಕೊಡ್ರಿ, ಐದು ಕೊಡ್ರಿ, ಐದನೇ ಸಾವಿರ ಕೊಡ್ರಿ.
ಚಿಕ್ಕಿ ಆಯ್ ಮಾಡಿ ಚಿಕ್ಕಿ, ನೀನ್ ಯಾವತ್ತೂ ಮಾಡಿಲ್ಲ.
ಬಾಯ್ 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 ಬಾಯ್.
ಏನಂತೆ? ಬಂದ. ಹಾಯ್ ಮಾಡಪ್ಪ ನೀನು.
ಎಲ್ಲರೂ ರೆಡಿಯಾಗಿ ಜಾತ್ರೆಗೆ ಹೋಗಿದ ತಕ್ಷಣ ಫಸ್ಟು ಗೇಮ್ ಆಡೋಣ, ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಗೇಮ್ಸ್ ಆಡೋದಕ್ಕೆ ಅಂತ ಹೋದರು. ನಾನು ಹೋಗಿಲ್ಲ, ನಾನು ಅಮ್ಮ, ಆಂಟೀರು, ನನ್ನ ತಮ್ಮ ಎಷ್ಟು ಜನ ಹೋಗಲಿಲ್ಲ. ಇನ್ನೆಲ್ಲರೂ ಹೋಗಿ ಗೇಮ್ಸ್ ಆಡಿದ್ರು. ನಾವು ಸುಮ್ಮನೆ ಹೊರಗಡೆ ನಿಂತ್ಕೊಂಡು ಆಡ್ತಿದ್ದವ್ರಿಗೆ ಚಿಯರ್ ಅಪ್ ಮಾಡ್ತಾಯಿದ್ವಿ, ನಾವು ಎಂಜಾಯ್ ಮಾಡ್ತಾಯಿದ್ವಿ ವೀಡಿಯೋಸ್ ಮಾಡಿಕೊಂಡು. ತುಂಬ ಚೆನ್ನಾಗಿತ್ತು. ಅಲ್ಲಿ ಜಾಸ್ತಿ ನಾನು ವೀಡಿಯೋಸಲ್ಲೆಲ್ಲ ಮಾತಾಡ ವ್ಲಾಗಲ್ಲಿ ಮಾತಾಡೋಕ್ಕೆ ಹೋಗಿಲ್ಲ, ಜಸ್ಟ್ ಸುಮ್ಮನೆ ರ್ಯಾಂಡಮಾಗಿ ವೀಡಿಯೋನ ಮಾಡ್ಕೊಂಡಿದ್ದೆ ಅಷ್ಟೇ. ಮಾತಾಡೋಕ್ಕೆ ಹೋಗಿಲ್ಲ, ಏನಾಯಿತು ಏನು ಆಯಿತಾ ಅಂತ ಏನೂ ಮಾತಾಡಿಲ್ಲ. ಸೊ ಹಾಗಾಗಿ ವಾಯ್ಸ್ ಕವರ್ ಕೊಡ್ತಾಯಿದ್ದೀನಿ, ಇವಾಗ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಅಷ್ಟೇ. ಅದಾದಮೇಲೆ ಒಂದು ಆಂಟಿ ಸಿಕ್ಕಿದ್ರು, ಅವ್ರು ಐಸ್ ಕ್ರೀಮ್ ಕೊಡಿಸಿದ್ರು ನಮಗೆ. ಐಸ್ ತಿನ್ಕೊಂಡು ನಾವು ಅವ್ರು ಆಡ್ತಿದ್ದ ವೀಡಿಯೋನ, ಸಾರಿ ಅವ್ರು ಆಡ್ತಿದ್ದ ಗೇಮ್ಸ್ನ ನೋಡಿಕೊಂಡು ಎಂಜಾಯ್ ಮಾಡ್ತಿದ್ವಿ. ಅದಾದಮೇಲೆ ಅಲ್ಲಿ ಪೂಜೆ ಮಾಡ್ಕೊಂಡು ಅಲ್ಲಿ ಚಂದ್ರ ನೋಡೋದಿತ್ತು, ಚಂದ್ರ ನೋಡಿ ಮನೆಗೆ ಬಂದು ಎಲ್ಲ ದೊಡ್ಡವ್ರಿಗೆಲ್ಲ ಕಾಲು ಕೂಡ ಮುಗಿಯೋಕೆ ಹೋದ್ವಿ. ಮನೆಗೆ ಪೂಜೆ ಮಾಡಿಬಿಟ್ಟು ಅದೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ಅದರ ನೆಕ್ಸ್ಟ್ ಡೇ ನಾವು ಹೊಸ್ದಡ್ಕು ಮಾಡಿದ್ದು. ಯಾಕಂದರೆ ಮಂಡೇ ಆಗಿದ್ದರಿಂದ ಯಾರೂ ತಿನ್ನಲ್ಲ, ನಾವೇನ ನಮ್ಮದೇನು ಆ ಥರ ಏನಿಲ್ಲ, ಬಟ್ ಬೇರೆ ಯಾರೂ ತಿನ್ನಲ್ಲ ಅಂತ ಅಂದ್ಬಿಟ್ಟು ನಾವು ಟ್ಯೂಸ್ಡೇ ಮಾಡಿದ್ದು ಹೊಸ್ದಡ್ಕುನ. ಸೊ ಅದ್ರ ನೆಕ್ಸ್ಟ್ ಅದ್ರದ್ದು ಜಾಸ್ತಿ ವ್ಲಾಗ್ ಆಗಿಲ್ಲ, ಸ್ವಲ್ಪ ಲೈಟಾಗಿ ವಿಡಿಯೋ ಮಾಡಿದ್ದೀನಿ ಅಷ್ಟೇ ಅದ್ರದ್ದು ಕೂಡ. ಸೊ ಅದು ನೆಕ್ಸ್ಟಲ್ಲಿದೆ. Thank you.
Welcome back to my YouTube channel. ಇವತ್ತು ನಮ್ಮ ಮನೆಯಲ್ಲಿ ಇದು ಏನು ಹೊಸದಡ್ಕು ಅಲ್ವೇ ನಮ್ಮದು, ಹೊಸದಡ್ಕು ಸೆಲೆಬ್ರೇಷನ್ ನಡೀತಿದೆ. ನನ್ನ ತಂಗಿ ಅಮ್ಮಂಗೆ ಏನೋ ಪೀಡಿಸ್ತಿದ್ದಾಳೆ, ನಮ್ಮ ಅಮ್ಮ ಒಪ್ಕೋತಿಲ್ಲ. ಮಾ ಆಯ್ ಮಾಡಮ್ಮನೇ, ಒಂದು ದಿವಸ ಆಯ್ ಮಾಡಿಲ್ಲ ಮಾ.
ಸುಮ್ಕೇರ್ಕವನತ್ತ ಏನ್ ಸುಮ್ಕ ಪೆನ್
ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತೀನಿ, ಲಿಪ್ ಮೂವ್ಮೆಂಟ್ ಮಾಡು.
ತೆಗಿಯತ್ತ.
ಹಾಯ್ ಅಣ್ಣಮ್ಮ. Guys, welcome back to my daughter YouTube channel. ಹ್ಞೂ ಅಂದಿದ್ಯಾ, ಹೋಗ್ತಾ ಇದೀನಿ ಅಷ್ಟೇ.
ಹ್ಮ್ ಅಲ್ಲ, ನಂಬರ್ ಹೇಳ್ತೀನಿ ಅಂದಲ್ಲ ನೀನ್.
ಇಲ್ಲಿ ಚಿಕನ್ ರೆಡಿ ಮಾಡ್ತಿದ್ದಾರೆ ಆ್ಯಂಡ್ ಇಲ್ಲಿ ಮಸಾಲೆಗೆಲ್ಲ ಜೋಡಿಸ್ಕೊಂಡಿದ್ದಾರೆ. ಟೈಮ್ ಒಂದು ಐವತ್ತಾಗಿದೆ. ನಾವು ಈಗ ನಾವು ಇಲ್ಲಿಂದ ನಮ್ಮ ಅತ್ತೆ ಮನೆಗೆ ಹೋಗ್ತಿದ್ವಿ. ಏನೋ ಬಿರಿಯಾನಿ ಮಾಡಿದ್ರಂತ ತಿನ್ನೋದಕ್ಕೆ. ಅಲ್ಲಿ ಹೋದ್ಮೇಲೆ ಸಿಗ್ತೀನಿ.
ಸಂಜೆ ಆಗ್ತಿದ್ದಂಗೆ ನಮ್ಮ ಆಂಟಿ ಮನೆಗೆ ಹೋದ್ವಿ. ಅಲ್ಲಿ ಕಬಾಬ್ ಮಾಡಿದ್ರು ಹೊಸ್ದಡ್ಕು ದಿನ. ಕಬಾಬ್ ತಿನ್ಕೊಂಡು ಸ್ವಲ್ಪ ಹೊತ್ತು ಕ್ರಿಕೆಟ್ನ ನೋಡಿಕೊಂಡು ಅಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ನಮ್ಮ ಅಕ್ಕವ್ರ ಮನೆಗೆ ಹೋದ್ವಿ. ಮಾಡಿ ಮೇಲೆ ಅಲ್ಲೂ ಕೂಡ ಹೋಗ್ಬಿಟ್ಟು ಚೆನ್ನಾಗಿ ಗ್ರೇವಿ ರೈಸ್ ಎಲ್ಲ ತಿನ್ಕೊಂಡು ಬಂದು ಇವತ್ತಿನ ವೀಡಿಯೋ ಇಷ್ಟ.